ಅದನ್ನ ಫೇಮಸ್ ಅಳದ್ರಾಗ ಅಳ್ತಿರ್ಬೇಕಾದ್ರೆ ನಮ್ಮ ತಾಯಿಯವರು ಹೋಗಿ, ನಾ ಕಲ್ತಿದ್ದ ಪ್ರೈಮರಿ ನವನಗರ ಹುಬ್ಳಿ ಹತ್ರ. ನಮ್ಮ ತಾಯಿಯವರು ಬಿಟ್ಟು ಹೋದಾಗ ಅಲ್ಲೊಬ್ರು ಮೇಡಮ್ ಇದ್ರು, ಕ್ರಿಶ್ಚಿಯನ್ ಸ್ಕೂಲ್ ಅದು. ಬಿಟ್ಟು ಹೋದಾಗ ಅಳಾತಿದ್ದೆ ನಾ, ಕಣ್ ತಿಕ್ಕಾಡಿ ಸಿಂಬಾ ಸೋರ್ಸ್ಕೊಂಡು ಎಲ್ಲ ಅಳಾತಿದ್ದೆ. ಅವಾಗ ಆ ಮೇಡಮ್ ಅವ್ರು ಬಂದರು, ಅವ್ರ ಹೆಸರು ನೀಲಾ ಮೇಡಮ್ ಅಂತೇಳಿ. ಬಂದ್ಬಿಟ್ಟು ಅವರ ಸೆರಗಿನಿಂದ ಒರೆಸಿ ನಂಗೆ ಚಾಕ್ಲೇಟ್ ಕೊಟ್ಟು, ಯಾವ ರೀತಿ ನಮ್ಮ ತಾಯಿ ನನ್ನ ನೋಡ್ಕೋತಾರಲ್ಲ ಆ ರೀತಿ ಅವ್ರು ನನ್ನ ಶಾಲೆಯಲ್ಲಿ ನೋಡ್ಕೊಂಡು ನನಗೆ ಕಲಿಯಾಕ ಹಚ್ಚಿದ ಪ್ರೈಮರಿ ಒಳಗೆ. ಸೊ ಅವರು ಅಷ್ಟು ಪ್ರೀತಿ ತೋರಿಸ್ಲಿಲ್ಲ ಅಂದ್ರೆ ನಾನು ಶಾಲಿನೇ ಕಲಿತಿದ್ದಿಲ್ಲ. ಸೊ ಶಿಕ್ಷಕರು ನಮ್ಮ ಒಂದು ಜೀವನ, ನಮ್ಮ ಲೈಫ್ ಸುಧಾರಣೆ ಆಗ್ಬೇಕಾದ್ರೆ ಮೂಲಭೂತನೇ ಶಿಕ್ಷಕರು. ಸೊ ಅವರಿಂದಲೇ ನಾ ಇಷ್ಟು ಕಲಿತೆ. ಸೊ ಅವರಿಗೆ ಇವಾಗ ಕೂಡ ನೆನಪಾಗತ್ತೆ ನಂಗೆ, ಅವ್ರು ಹಿಂಗಿದ್ರು, ಹಿಂಗೆ ಮಾಡ್ದೆ ನಾ ಹಿಂಗೆ ಬಂದೆ ಅಂತ. ಸೊ ನಿಮಗೂ ನೆನಪಾಗತ್ತೆ ಮುಂದೊಂದಿನ ಇಬ್ಬರು ಶಿಕ್ಷಕರು ನೆನಪಾಗ್ತಾರೆ, ಫಿಕ್ಸ್ ಅದು. ನಾ ಹೇಳ್ತಿರ್ತೇನೆ ಕ್ಲಾಸ್ನಾಗ, ಒಬ್ಬರನ್ನ ನೀವು ಬೈದ್ ನೆನ್ಪಿಟ್ಕೋತೀರಿ, ಒಬ್ಬರನ್ನ ಯಾವ ಮಾಸ್ತರೋ ಮಾರ್ರೆ ಅವ ಅಂತ ಹಿಂಗೆ ಬೈದಿರ್ತೀರಿ.
ಇವತ್ತು ಸರ್ ಹೇಳ್ಯಾರ ನಮ್ಗೆ.
ಏನ
ಒಬ್ರು ಒಳ್ಳೆಯವ್ರ ನೆನ್ಪಿಟ್ಕೋತೀರಿ, ಒಬ್ರು ಕೆಟ್ಟವ್ರು, ಏ ಭಾಳ ಸುಮಾರು ಇದ್ದವ ಮಾಸ್ತರ್, ಏ ಭಾಳ ಒಳ್ಳೆಯವ್ರಿದ್ರು ಮಾಸ್ತರ್.
ಒಬ್ರು ಒಳ್ಳೆಯವ್ರೆ, ಕೆಟ್ಟವ್ರು.
ಹಿಂಗೆ ಇಬ್ರು ನಿಮ್ಮ ಲೈಫ್ನ್ಯಾಗ ನಿಮ್ಮ ಜೀವನ ಮುಗಿಯುವವರೆಗೆ ಇಬ್ರು ಶಿಕ್ಷಕರು ಮಾತ್ರ ಫಿಕ್ಸ್ ನೆನ್ಪಿಟ್ಕೋತೀರಿ.
ಎಲ್ಲ ಬಿಡು,
ಯಾರನ್ನ ನೀವು ಬೈದಿರ್ತಿರಲ್ಲ ಅವ್ರ ಸ್ಟ್ಯಾಂಡರ್ಡ್.
ನಿನ್ನೆಲ್ಲ ತೋರಿಸ್ರ.
ನೀವು ಇವಾಗ ಬೈದ್ರೆ ನಮ್ಗೆ ಭಾಳ ಖುಷಿ, ಅಂದ್ರೆ ನೀವೇನೋ ಕಲಿಯಾತೀರ ಅಂತ ಅರ್ಥ. ನೀವು ಬೈಲಿಲ್ಲ ಅಂದ್ರೆ ನೀವೇನೂ ಕಲಿಯಾತಿಲ್ಲ. ನೀವು ಯಾವಾಗ ಬೈತೀರಿ, ಎಷ್ಟರ ಹೋಮ್ವರ್ಕ್ ಕೊಡ್ತಾರೆ ಇವ್ರು ಸರು, ಎಷ್ಟರ ಹೋಮ್ವರ್ಕ್ ಕೊಡ್ತಾರೆ ಇವ್ರು ಮೇಡಮ್ ಅವರು. So it means you are working. ನೀವು ಬೈಯಾತೀರಿ, it means ನೀವು ವರ್ಕ್ ಮಾಡಾತೀರಿ, ಸ್ಟಡಿ ಮಾಡಾತೀರಿ, ನಾವು ಹೇಳ್ದಂಗೆ ಕೇಳಾತೀರಿ ಅಂತ ಅರ್ಥ. ಸೊ ಆ ಶಿಕ್ಷಕರು ನಿಮ್ಗೆ ಏನೇ ಹೇಳಿದ್ರು ಅದನ್ನ ನೀವು ಕೇರ್ಲೆಸ್ ಮಾಡ್ಬಾರ್ದು. ಯಾಕಂದ್ರೆ ನೀವು ಏನೋ ಅವ್ರ ಸಂಬಂಧಿಕರು ಅಲ್ಲ, ನೀವೇನು ರಿಲೇಷನ್ ಅಲ್ಲ, ಏನೂ ಇಲ್ಲ. ಆದರೂ ಕೂಡ ಅವರು ನಿಮ್ಮನ್ನ ಮಕ್ಕಳ ಹಾಗೆ ನಿಮ್ಮನ್ನ ಪ್ರೀತಿಯಿಂದ ನಿಮ್ಮ ಜೀವನದ ಒಂದು ಅಭಿವೃದ್ಧಿಗಾಗಿ ಅವ್ರು ಶ್ರಮ ಪಡ್ತಾರೆ. ಏಕ ಅವಕ ಏನು ಅವಶ್ಯಕತೆ ಇತ್ತು ಅವರಿಗೆ? ಇಲ್ಲ. ಆದ್ರೂ ಯಾಕೆ ಶ್ರಮ ಪಡ್ತಾರೆ? ನೀವು ಸಾಧನೆ ಮಾಡಿದ್ರೆ ಅವ್ರಿಗೆ ಖುಷಿ ಆಗ್ತಿರ್ತದೆ. ನಿಮ್ಮ ತಂದೆ ತಾಯಿಗೆ ಎಷ್ಟು ಖುಷಿ ಆಗುತ್ತೆ ಏನು ಗೊತ್ತಿಲ್ಲ, ಆದ್ರೆ ಕಲಿಸಿದಂಥ ಗುರುಗಳಿಗೆಲ್ಲರಿಗೂ ತುಂಬಾನೇ ಖುಷಿ ಆಗುತ್ತೆ. ಯಾಕೆ ಅವ್ರು ಹೇಳ್ಕೊತಾರೆ, ಓ ನನ್ನ ವಿದ್ಯಾರ್ಥಿ ಅವ ನನ್ನ ಕೈಯಾಗ ಕಲ್ತಿದ್ದ ಅಂತೇಳಿ ತುಂಬಾನೇ ಹೆಮ್ಮೆಯಿಂದ ಹೇಳ್ಕೊತಾರೆ. ಸೊ ನೀವೇನಾದ್ರೂ ಮಾಡಿ ಆದ್ರೆ ಸಾಧನೆ ಮಾಡಿ. ನಾ ಅವ್ರಂಗ ಆಗ್ತೀನಿ ಇವ್ರಂಗ ಆಗೋದು ಬೇಡ, ನೀವಂಗ ಇನ್ನೊಬ್ಬರಾಗಿ ನೀವ ಓ ನಾ ಈ ಥರನ ಆಗ್ತೇನೆ, ನಾ ಇದೇ ಆಗ್ತೇನೆ ಅಂತೇಳಿ ಒಂದು ಏಮ್ ಇಟ್ಕೋರಿ, ಆ ಏಮನ್ನ ಫಾಲೋ ಅಪ್ ಮಾಡ್ರಿ. ಆಮೇಲೆ ನಹಿ ಧ್ಯಾನಂ ಸದೃಶಂ ಅಂತಾರೆ. ಜ್ಞಾನ ಇರ್ಲಿಕ್ಕಂದ್ರ ಯಾರಿಗೂ ಕಾಣೋದಿಲ್ಲ, ನೀವು ಕಿಮ್ಮತ್ತ ಇರೋದಿಲ್ಲ. ಸೊ ನಿಮಗೆ ಅದಕ್ಕೆ ನಾಲೆಜ್ is a power ಕೂಡ ಅಂತಾರೆ.
ನಾಲೆಜ್ ಇದ್ರೆ ಪವರ್ ಇದ್ದಂಗೆ.
Knowledge is a powerful weapon.
ನೀವು ರೊಕ್ಕ ಐತಿ, ಡ್ರೆಸ್ ಐತಿ, ಹೆಂಗೆ ಇದ್ರಿ ನೀವು, ಆದ್ರೆ ನಾಲೆಜ್ ಇದ್ರೆ ಕಾಂಜಿ ನೋಡ್ಬೋದು ನೀವು. ಟಿಪ್ ಟಾಪ್ ಆಗಿ ಬರ್ತಿದ್ರ ಅವ್ರು ನೋಡಿರಿ. ಸಿಂಪಲ್ ಲಿವಿಂಗ್, ಹೈ thinking ಅವರು.
I thinking.
ಸರಳ ಜೀವನ, ಸರಳ ಜೀವನ, ಆದರೆ ಹೆಚ್ಚು ವಿಚಾರಶೀಲವಂತರು. ಸೊ ರಾಕೆಟ್ ಮ್ಯಾನ್ ಅಂದೆ ನಾವು. ಹೀಗಾಗಿ ನೀವು ಕೂಡ ಈ ಫ್ಯಾಷನ್ ಗೀಷನ್ ಇವೆಲ್ಲ ಇರ್ತಾವೆ ಮುಂದೆ, ಆದ್ರೆ ಈಗ ಕಲಿಯೋ ಟೈಮ್ದಾಗ. ಸೊ ಅದಕ್ಕೆ ಇನ್ನೊಂದು ಗಾದೆ ಮಾತು, ಸ್ಟೂಡೆಂಟ್ ಲೈಫ್ is
What a life.
ಅದು ಬರೀ ಹೆಸರಿನ್ಯಾಗ, ಧ್ವನಿಯಾಗ, ಬುಕ್ನ್ಯಾಗ ಆಗಬಾರ್ದು, ಅದನ್ನು ಅಪ್ಲೈ ಮಾಡ್ಕೋಬೇಕು. ಆ ಥರ ನೀವು ಕೂಡ ಫಾಲೋ ಅಪ್ ಮಾಡ್ಬೇಕು. ಸೊ ಆ ಥರ ಎಲ್ಲ ಮಾಡ್ತೀರಿ. ಸೊ ನೀವೆಲ್ಲರೂ ತುಂಬಾ ಒಳ್ಳೆಯವರಿದ್ದೀರಿ, ಹಾಗೆ ಒಳ್ಳೆ ರಿಸಲ್ಟನ್ನು ತಂದು ಕೊಡ್ತೀರಿ, ಹಾಗೂ ನಮ್ಮೆಲ್ಲ ಶಿಕ್ಷಕರು ಕೂಡ ಒಂದು ಗೌರವವನ್ನು ತಂದು ಕೊಡ್ತೀರ ಅನ್ಕೊಂತ ನನಗೆ ಎರಡು ಮಾತುಗಳನ್ನು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ ಧನ್ಯವಾದ ಹೇಳುತ್ತಾ, thanks so much for giving this opportunity. Thanks a lot.